ಎಸ್, ಇನ್ನು ಮತ್ತೊಂದು BreakingNews ಇದೆ. ಅಕ್ರಮ ಸಂಬಂಧ ನಿರಾಕರಿಸಿದಂತಹ ಮಹಿಳೆಯ ಕೊಲೆಗೆ ಯತ್ನಿಸಿದಂತಹ ಘಟನೆ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ನಡೆದಿದೆ. ಈ ಬಗ್ಗೆ ಒಂದು BreakingNews ನೋಡಿ. ಅಕ್ರಮ ಸಂಬಂಧ ನಿರಾಕರಿಸಿದಂತಹ ಮಹಿಳೆಯ ಕೊಲೆಗೆ ಯತ್ನಿಸಿರುವಂತಹ ಯುವಕ, ಈ ಒಂದು ಘಟನೆ ನಡೆದಿರುವಂಥದ್ದು ಕೊರಟಗೆರೆ ತಾಲೂಕಿನಲ್ಲಿ. ತಂದೆ ತಾಯಿ ಮುಂದೆನೆ ಮನೆಗೆ ನುಗ್ಗಿ ಮಹಿಳೆಗೆ ಚಾಕು ಹಾಕಿದ್ದಾನೆ ಕಿಡಿಗೇಡಿ. ಮಹಿಳೆಯ ಹೊಟ್ಟೆ ಹಾಗೂ ತಲೆಯ ಭಾಗಕ್ಕೆ ಚಾಕುವಿನಿಂದ ಚುಚ್ಚಿದ್ದಾನೆ. ಕೊರಟಗೆರೆ ತಾಲೂಕು ಬೈಚಾಪುರ ಗ್ರಾಮದ ಬುಡ್ಡೇನಹಳ್ಳಿ ಗೊಲ್ಲರಹಟ್ಟಿಯಲ್ಲಿ ಈ ಒಂದು ಘಟನೆ ನಡೆದಿರುವಂಥದ್ದು. ಮಹಿಳೆಯ ಮೇಲೆ ಹಲ್ಲೆ ಮಾಡಿ ನಂತರ ತಾನು ಕೂಡ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾನೆ. ಇಲಿ ಪಾಷಾಣ ಸೇವಿಸಿ ಎಡಗೈ ಕುಯ್ದುಕೊಂಡಿದ್ದಾನೆ ಯುವಕ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಆತನು ಕೂಡ. ದೊಡ್ಡಬಳ್ಳಾಪುರದ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತಹ 28 ವರ್ಷದ ಭವ್ಯ ಮೇಲೆ ನಡೆದಿರುವಂತಹ ಕೊಲೆ ಯತ್ನ ಇದು. ಹಲ್ಲೆ ಮಾಡಿದ್ದಾನೆ. 5 ವರ್ಷದಿಂದ ಮಹಿಳೆಯ ಜೊತೆ ಅಕ್ರಮ ಸಂಬಂಧದ ಪ್ರೀತಿಯ ಬಲೆಗೆ ಬಿದ್ದಿದ್ದ ಈತ. ಒತ್ತಾಯ ಮಾಡ್ತಾ ಇದ್ದ ಆಕೆಗೆ. ದಿಢೀರ ಅಕ್ರಮ ಪ್ರೀತಿಯನ್ನು ನಿರಾಕರಿಸಿದಂಥ ಮಹಿಳೆ ಮೇಲೆ ಯುವಕ ಚಾಕು ಇರಿದಿದ್ದಾನೆ. ಕಾಶಾಪುರ ಬಳಿ ಯುವಕನನ್ನು ವಶಕ್ಕೆ ಪಡೆದಿದ್ದಾರೆ ಕೊರಟಗೆರೆಯ PSI Chetan Kumar ನೇತೃತ್ವದ ತಂಡ. ನೋಡಿ, ಆತನೇ ಆ ಫೋಟೋದಲ್ಲಿ ಕಾಣುತ್ತಾ ಇರುವಂತಹ ವ್ಯಕ್ತಿ. ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಆರೋಪಿ ಮೇಲೆ ಪ್ರಕರಣ ದಾಖಲಾಗಿದೆ. ಇರಿತಕ್ಕೆ ಒಳಗಾದಂತಹ ಮಹಿಳೆಗೆ ತುಮಕೂರಿನ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಶುಕ್ರವಾರ ತಡರಾತ್ರಿ 3 ಗಂಟೆಗೆ ಯುವಕನನ್ನ, ಅಂದರೆ ಬೆಳಗಿನ ಜಾವ 3 ಗಂಟೆಗೆ ಇವತ್ತು ಬೆಳಗಿನ ಜಾವ ಆತನನ್ನು ವಶಕ್ಕೆ ಪಡೆದುಕೊಂಡು ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಲಾಗಿದೆ. ಘಟನೆ ನಡೆದಂತಹ ಕೇವಲ 4 ಗಂಟೆಯಲ್ಲಿ ಆರೋಪಿಯನ್ನು ಪತ್ತೆ ಹಚ್ಚಿ ಆತನನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಕೊರಟಗೆರೆ ಪೊಲೀಸ್ ಠಾಣೆಯಲ್ಲಿ ಆರೋಪಿ, ಈತನ ಹೆಸರು ರಾಮಾಚಾರಿ ಅಂತ, ಈತನನ್ನು ವಶಕ್ಕೆ ತೆಗೆದುಕೊಂಡು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅಕ್ರಮ ಸಂಬಂಧ ನಿರಾಕರಿಸಿದ್ದಕ್ಕೆ ಆಕೆಯನ್ನು ಕೊಲೆ ಮಾಡುವಷ್ಟು ಕ್ರೂರತನಕ್ಕೆ ಇಳಿದಂತಹ ವ್ಯಕ್ತಿ ರಾಮಾಚಾರಿ, ಆತನನ್ನು ಕೇವಲ 4 ಗಂಟೆಯಲ್ಲಿ ಬಂಧಿಸಿ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಎಸ್, ಈ ಕುರಿತಂತೆ ನಮ್ಮ ಕೊರಟಗೆರೆ ಪ್ರತಿನಿಧಿ ಹರೀಶ್ ಬಾಬು ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾನೆ. ಹರೀಶ್, ಅಕ್ರಮ ಸಂಬಂಧ ನಿರಾಕರಿಸಿದ್ದಕ್ಕೆ ಕೊಲೆ ಪ್ರಯತ್ನ ಮಾಡಿರುವಂತಹ ವ್ಯಕ್ತಿಯನ್ನ ಕೊರಟಗೆರೆ ಪೊಲೀಸರು ಬಂಧಿಸಿದ್ದಾರೆ. ಸೊ ಎಲ್ಲಿ ನಡೆದದ್ದು ಘಟನೆ, ಆತ ಹೇಗೆ ಬಂಧಿಸಲ್ಪಟ್ಟ, ಎಲ್ಲಿ ಹೋಗಿದ್ದ ಆತ, ಸೊ ಏನಿದೆ ಹೆಚ್ಚಿನ ಮಾಹಿತಿ ಅಂತ?
ಎಸ್ ಗುರುಪ್ರಸಾದ್, ಇದೊಂದು ಖಂಡಿತವಾಗಿ ಒಂದು ಕರುಣಾಜನಕ ಕಥೆ ಅಂತಾನೆ ಹೇಳ್ಬೋದು. ಏನು ಕೊರಟಗೆರೆ ತಾಲೂಕಿನ ಬೈಚಾಪುರ ಗ್ರಾಮ ಪಂಚಾಯಿತಿಯ ಬುಡ್ಡೇನಹಳ್ಳಿ ಗೊಲ್ಲರಟ್ಟಿ ಗ್ರಾಮದಲ್ಲಿ ಈ ಘಟನೆ ನಡೆದಿರ್ತಕ್ಕಂಥದ್ದು. ಮಹಿಳೆ ಮತ್ತೆ ಏನು ಯುವಕ ರಾಮಾಚಾರಿ ಇರ್ತಾರೆ, ಇವರಿಬ್ರು ಕೂಡ ಗಾರ್ಮೆಂಟ್ಸ್ ಅಲ್ಲಿ ಒಂದೇ ಕಡೆ ಕೆಲಸ ಮಾಡ್ತಿರುವಾಗ ಪರಿಚಯ ಆಗಿ 5 ವರ್ಷದಿಂದ ಪ್ರೀತಿ ಮಾಡ್ತಾ ಇರ್ತಾರೆ. ಇದ್ದಕ್ಕಿದ್ದಂಗೆ ಹುಡುಗಿ ಒಂದು ಪ್ರೀತಿನ ನಿರಾಕರಿಸಿ ನನಗೆ ನೀನು ನಿನ್ನ ಪ್ರೀತಿ ಬೇಡ ಅಂದಾಗ ಈ ಹುಡುಗ ಸಿಟ್ಟಿಗೆದ್ದು ತಡರಾತ್ರಿ ನೈಟ್ ಅವ್ರ ತಂದೆ ತಾಯಿ ಎದುರುಗನೆ ಆ ಮನೆಗೆ ನುಗ್ಗಿ ಒಂದು ಚಾಕುವಿನಿಂದ ಹೊಟ್ಟೆ ಮತ್ತು ತಲೆಗೆ ಚಾಕು ಹಾಕಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು ಗುರುಪ್ರಸಾದ್.
ಓಕೆ, ಈಗ ಆಕೆ ಹೇಗಿದ್ದಾಳೆ, ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಏನು ಕೊರಟಗೆರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯನ್ನ ನಡೆದು ಮತ್ತೆ ತುಮಕೂರು ಜಿಲ್ಲಾಸ್ಪತ್ರೆಗೆ ರವಾನಿಸತಕ್ಕಂಥದ್ದು. ತುಮಕೂರು ಜಿಲ್ಲಾಸ್ಪತ್ರೆಯಲ್ಲಿ ICU ನಲ್ಲಿ ಆಕೆ ಚಿಕಿತ್ಸೆಯನ್ನ ಪಡೀತಿದ್ದಾಳೆ ಅನ್ನೋದೊಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು Guruprasad.
Okay, thank you Harish ತಮ್ಮೆಲ್ಲ ಮಾಹಿತಿಗೆ. ಆಸ್ಪತ್ರೆಯಲ್ಲಿ ಮಹಿಳೆ ಚಿಕಿತ್ಸೆ ಪಡ್ಕೋತಾ ಇದ್ದಾಳೆ. ಆದರೆ ಈ ಥರದ ಘಟನೆ, ಇಂತಹ ಘಟನೆಗಳು ಅಂದರೆ ಸಮಾಜ ಒಪ್ಪದಂತಹ ಘಟನೆಗಳು ಅವ್ಯಾಹತವಾಗಿ ನಡೀತಾನೆ ಇದ್ದಾವೆ. ಇದೆಲ್ಲವೂ ಕೂಡ ಅಂತ್ಯ ಆಗುವಂಥದ್ದು. ಇದರಿಂದ ಕೊಲೆ ಅಥವಾ ಈ ಥರದ ವಿಚಾರಗಳಲ್ಲಿ ಸಾಕಷ್ಟು ಸುದ್ದಿಗಳಿಗಾಗಲೇ ಬಂದು ಹೋಗಿದ್ದಾವೆ. ಪ್ರೀತಿಸಿದ ಕಾರಣಕ್ಕೆ, ಪ್ರೀತಿಸಿ ನಿರಾಕರಿಸಿದ ಕಾರಣಕ್ಕೆ ನಡೆದಿರುವಂತಹ ಕೊಲೆ ಪ್ರಯತ್ನಗಳು, ಹುಬ್ಬಳ್ಳಿಯಲ್ಲಿ ನಡೆದಂತಹ ಘಟನೆ, ಮಂಗಳೂರುಗಳಲ್ಲಿ ನಡೆದಂತಹ ಘಟನೆ. ಸೊ ಈಗ ಕೊರಟಗೆರೆಯಲ್ಲಿ ಇಂಥದ್ದೊಂದು ಅಕ್ರಮ ಸಂಬಂಧಕ್ಕೆ ಒಪ್ಕೊಳ್ಳಿಲ್ಲ ಅಂತ ಹೇಳಿ ಆತ ಯುವತಿಯನ್ನು ಕೊಲೆ ಮಾಡುವಂತಹ ಹೇಯ ಕೃತ್ಯಕ್ಕೆ ಕೈ ಹಾಕಿದ್ದಾನೆ. ಸೊ ಇದನ್ನು ನೋಡಿದ ಮೇಲಾದರೂ, ಇಂಥ ಎಕ್ಸಾಂಪಲ್ಗಳನ್ನು ನೋಡಿದ ಮೇಲಾದರೂ ಹೆಣ್ಣು ಮಕ್ಕಳು, ಯುವತಿಯರು ಎಚ್ಚೆತ್ಕೊಳ್ಬೇಕು. ಹೇಗಿರಬೇಕು ನಾವು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ತಿಳ್ಕೊಳ್ಬೇಕು.